ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಅಂದರೆ ಎಲ್ಲ ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು 2%ರಷ್ಟು ಹೆಚ್ಚಳವನ್ನು ಮಾಡಿ ಅನುಮೋದನೆಯನ್ನು ಮಾಡಲಾಗಿತ್ತು. ಈಗ ಅದು ಇದೇ ಜನವರಿ 1/1/2025ರಿಂದ ಅದು ಜಾರಿ ಆಗುತ್ತೆ. ಅಂದರೆ ಅಲ್ಲಿಂದ ನಿಮಗೆ ಎಫೆಕ್ಟಿವ್ ಆಗಿ ಕೌಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಆದೇಶವನ್ನು ಕೇಂದ್ರ ಸರ್ಕಾರದಿಂದ ಈಗ ಹೊರಡಿಸಲಾಗಿದೆ ಸ್ನೇಹಿತರೆ. ಅಂದರೆ ಹಣಕಾಸು ಸಚಿವಾಲಯದಿಂದ ಈ ಆದೇಶವನ್ನು ಹೊರಡಿಸಲಾಗಿದೆ. ಸೊ ಇದು ಇಂಗ್ಲೀಷ್ನಲ್ಲಿದೆ ಸ್ನೇಹಿತರೆ. ಇದರ ಕನ್ನಡ ಅವತರಣಿಕೆಯನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. 2 ಏಪ್ರಿಲ್ 2025ರಂದು ಈ ಆದೇಶವನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಇದು ಆಫೀಸ್ ಮೆಮೊರಂಡಮ್, ಇದೊಂದು ಅಧಿಕೃತ ಮಾಹಿತಿ. 2% ತುಟ್ಟಿ ಭತ್ಯೆ ಹೆಚ್ಚಳ ಮಾಡಿರ್ತಕ್ಕಂಥದ್ರ ಬಗ್ಗೆ ನೋಡಿ. ಕನ್ನಡದಲ್ಲಿ ನಾನೀಗ ಅದನ್ನು ಕನ್ವರ್ಟ್ ಮಾಡ್ಕೊಂಡಿದ್ದೀನಿ, ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಸ್ನೇಹಿತರೆ. ಸೊ ನೋಡಿ, ದಿನಾಂಕ 2 ಏಪ್ರಿಲ್ 2025, ಇದು ನವದೆಹಲಿಯಿಂದ ಅಂದರೆ ಹಣಕಾಸು ಸಚಿವಾಲಯದಿಂದ ಇದು ಹೊರಡಿಸಿರ್ತಕ್ಕಂಥದ್ದು. ವಿಷಯದಲ್ಲಿ ನೀವು ಗಮನಿಸ್ಬೋದು, ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯ ದರಗಳ ಪರಿಷ್ಕರಣೆ 1-1-2025ರಿಂದ ಜಾರಿಗೆ ಬರಲಿದೆ. ಸೊ ಅದ್ರ ಬಗ್ಗೆ ಈ ಅಧಿಕೃತ ಆದೇಶ ನೋಡಿ. ಮೇಲೆ ತಿಳಿಸಿದ ವಿಷಯದ ಕುರಿತು ಈ ಇಲಾಖೆಯ ಕಚೇರಿಯ ಜ್ಞಾಪಕ ಪತ್ರ ಸಂಖ್ಯೆ ನೋಡಿ ಈ ರೀತಿ ಇದೆ. ದಿನಾಂಕ 21 ಅಕ್ಟೋಬರ್ 2024 ಅನ್ನು ಉಲ್ಲೇಖಿಸಲು ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೆ ಪಾವತಿಸಬೇಕಾದ ತುಟ್ಟಿ ಭತ್ಯೆಯ ದರಗಳನ್ನು ಜನವರಿ 1ರಿಂದ 55ರಿಂದ 55ಕ್ಕೆ, ಅಂದರೆ 53%ರಿಂದ 55ಕ್ಕೆ 5%ಗೆ ನೋಡಿ ಹೆಚ್ಚಿಸಲಾಗುವುದು ಎಂದು ತಿಳಿಸಲು ಕೆಳಗೆ ಸಹಿ ಮಾಡಿದವರಿಗೆ ನಿರ್ದೇಶನವನ್ನು ನೀಡಲಾಗಿದೆ. ಪರಿಷ್ಕೃತ ವೇತನ ರಚನೆಯಲ್ಲಿನ ಮೂಲ ವೇತನ ಎಂದರೆ ಸರ್ಕಾರವು ಅಂಗೀಕರಿಸಿದ 7ನೇ CPC ಅಂದರೆ 7ನೇ ವೇತನ ಆಯೋಗದ ಶಿಫಾರಸುಗಳ ಪ್ರಕಾರ ಪೇ ಮ್ಯಾಟ್ರಿಕ್ಸ್ನಲ್ಲಿ ನಿಗದಿತ ಮಟ್ಟದಲ್ಲಿ ಪಡೆದ ವೇತನ. ಆದರೆ ವಿಶೇಷ ವೇತನ ಇತ್ಯಾದಿಗಳಂತಹ ಯಾವುದೇ ರೀತಿಯ ವೇತನವನ್ನು ಇದು ಒಳಗೊಂಡಿರುವುದಿಲ್ಲ, ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಆತ್ಮೀಯ ಭತ್ಯೆಯು ಸಂಭಾವನೆಯ ಒಂದು ವಿಶಿಷ್ಟ ಅಂಶವಾಗಿ ಮುಂದುವರಿಯುತ್ತೆ ಮತ್ತು FR 9 ಅದರಲ್ಲಿ 21ನೇ ಕಲಂರ ವ್ಯಾಪ್ತಿಯಲ್ಲಿ ಪಾವತಿಯಾಗಿ ಪರಿಗಣಿಸಲಾಗುವುದಿಲ್ಲ. ಪೈಸೆ ನೋಡಿ, 50 ಪೈಸೆ ಮತ್ತು ಅದಕ್ಕಿಂತ ಹೆಚ್ಚಿನ ಭಾಗಗಳನ್ನು ಒಳಗೊಂಡಿರುವ ತುಟ್ಟಿ ಭತ್ಯೆಯ ಖಾತೆಯ ಮೇಲಿನ ಪಾವತಿಯನ್ನು ಮುಂದಿನ ಹೆಚ್ಚಿನ ರೂಪಾಯಿಗೆ ಪೂರ್ಣಗೊಳಿಸಬಹುದು ಮತ್ತು 50 ಪೈಸೆಗಿಂತ ಕಡಿಮೆ ಇರುವ ಭಿನ್ನರಾಶಿಗಳನ್ನು ನಿರ್ಲಕ್ಷಿಸಬಹುದು. ಸೊ ಈ ಲೆಕ್ಕಾಚಾರದಲ್ಲಿ 50 ಪೈಸೆಗಿಂತ ಮೇಲ್ಗಡೆ ಇರ್ತಕ್ಕಂಥದ್ದನ್ನು ಒಂದು ರೌಂಡ್ ಫಿಗರಲ್ಲಿ ಕನ್ವರ್ಟ್ ಅಂದರೆ ಕನ್ಫರ್ಮ್ ಮಾಡ್ತಾರೆ. ಸೊ 50%ಕ್ಕಿಂತ ಕಡಿಮೆ ಇರ್ತಕ್ಕಂಥ ಮೊತ್ತವನ್ನು ಅವರು ನೆಗ್ಲೆಕ್ಟ್ ಮಾಡ್ಬೋದು ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ತುಟ್ಟಿ ಭತ್ಯೆಯ ಬಾಕಿ ಪಾವತಿಯನ್ನು ಮಾರ್ಚ್ 2025ರ ವೇತನವನ್ನು ವಿತರಿಸುವ ದಿನಾಂಕದ ಮೊದಲು ಮಾಡಲಾಗುವುದಿಲ್ಲ. ಸೊ ಮಾರ್ಚ್ ತಿಂಗಳ ಮೊದಲು ಮಾಡಲಾಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಅದರ ನಂತರ ಮಾಡಲಾಗುತ್ತೆ ಅಂತ ಇದರ ಅರ್ಥ. ಈ ಆದೇಶಗಳು ರಕ್ಷಣಾ ಸೇವೆಗಳ ಅಂದಾಜುಗಳಿಂದ ಪಾವತಿಸಿದ ನಾಗರಿಕ ಉದ್ಯೋಗಿಗಳಿಗೂ ಅನ್ವಯಿಸುತ್ತದೆ ಮತ್ತು ವೆಚ್ಚವನ್ನು ರಕ್ಷಣಾ ಸೇವೆಗಳ ಅಂದಾಜುಗಳ ಸಂಬಂಧಿತ ಮುಖ್ಯಸ್ಥರಿಗೆ ವಿಧಿಸಲಾಗುತ್ತದೆ. ಸಶಸ್ತ್ರ ಪಡೆಗಳ ಸಿಬ್ಬಂದಿ ಮತ್ತು ರೈಲ್ವೆ ಉದ್ಯೋಗಿಗಳಿಗೆ ಸಂಬಂಧಿಸಿದಂತೆ ರಕ್ಷಣಾ ಸಚಿವಾಲಯ ಮತ್ತು ರೈಲ್ವೆ ಸಚಿವಾಲಯ ಕ್ರಮವಾಗಿ ಪ್ರತ್ಯೇಕ ಆದೇಶಗಳನ್ನು ನೀಡುತ್ತೆ. ಸೊ ಈ ಆದೇಶ ಈ ಇಲಾಖೆಗಳಿಗೆ ಅನ್ವಯಿಸೋದಿಲ್ಲ, ಅವರಿಗೆ ಪ್ರತ್ಯೇಕ ಆದೇಶವನ್ನು ನೀಡಲಾಗುತ್ತೆ. ಭಾರತೀಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ವ್ಯಕ್ತಿಗಳಿಗೆ ಸಂಬಂಧಿಸಿದಂತೆ ಈ ಆದೇಶಗಳನ್ನು ಭಾರತದ ಸಂವಿಧಾನದ 148ನೇ ವಿಧಿಯ ಷರತ್ತು 5ರ ಅಡಿಯಲ್ಲಿ ಕಡ್ಡಾಯಗೊಳಿಸಿದಂತೆ ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅವರೊಂದಿಗೆ ಸಮಾಲೋಚಿಸಿ ನೀಡಲಾಗುತ್ತದೆ. ಸೊ ಈ ರೀತಿಯ ಸೂಚನೆಗಳ ಜೊತೆಗೆ ಈಗ 53% ಇದ್ದಂಥದ್ದನ್ನು ಈಗ 2% ಹೆಚ್ಚಳ ಮಾಡಿ ತುಟ್ಟಿ ಭತ್ಯೆ 55%ಗೆ ಸರ್ಕಾರಿ ನೌಕರರಿಗೆ ಈಗ ನಿಗದಿಯನ್ನು ಮಾಡಲಾಗಿದೆ. ಸೊ ಇದರ ಹಿಂದಿ ಆವೃತ್ತಿಯನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಲಾಗಿದೆ, ಅದನ್ನು ಲಗತ್ತಿಸಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಇವತ್ತಿನ ಅಧಿಕೃತ ಮಾಹಿತಿ ಸ್ನೇಹಿತರೆ. ಇದೇ ರೀತಿ ಮತ್ತಷ್ಟು ಮಾಹಿತಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.